Aunty, uncle, ಇದೆ ನೋಡ್ರಿ ಮನೆ.
ಹ್ಞೂ, ಚಲೋ ಐತೆ ಬಿಡು. ನಾನಿನ್ನು ಸಣ್ಣದೈತಂದ್ರೆ ಫುಲ್ ಸಣ್ಣದೈತೆ ಅಂತ ಮಾಡಿದ್ದೆ. ಅಡ್ಡಿ ಇಲ್ಲ, ನಾವಿರಕ್ಕೆ ಕರೆಕ್ಟ್ ಐತಿ.
ಆಂಟಿ ಬರ್ರಿ, ಮನೆ ಒಳಗೆ ಹೆಂಗೈತೆ ಅಂತ ನೋಡುವಂತ್ರಿ. ನೀವು ಬರ್ರಿ.
ಹ್ಞೂನಪ್ಪ, ಬಂದೆ.
ಆಂಟಿ, ಇದು ಹಾಲ್ ರೀ. ಅಂದ್ರೆ ನಿಮಗೆ ಹಾಲ್ ಸ್ವಲ್ಪ ಸಣ್ಣದ ಆಗ್ತೈತಿ, ಮತ್ತು ಕಿಚನ್ ಅದೆಲ್ಲ ಕರೆಕ್ಟ್ ಇದೆ. ಸ್ವಲ್ಪ ಹಾಲ್ ಬಂದು ನಿಮ್ಗೆ ಸಣ್ಣದಾಗ್ಬೋದು ಅಷ್ಟೇ.
ಏ ಇಲ್ಲಪ್ಪ, ಹಾಗೇನಿಲ್ಲ, ಎಷ್ಟಿದ್ರೆ ಸಾಕು ಬಿಡ, ನಮ್ಗೆ ಕರೆಕ್ಟ್ ಐತಿ.
ಹಾಂ ಸರಿ ಆಂಟಿ, ಇವಾಗ ಕಿಚನ್ ತೋರಿಸ್ತಾನೆ ಬರ್ರಿ. ಬರ್ರಿ ಆಂಟಿ, ಇದು ಕಿಚನ್ ಆಂಟಿ. ಇದು ಅಡ್ಡಿ ಇಲ್ಲ, ನಿಮ್ಗೆ ಕರೆಕ್ಟ್ ಆಗುತ್ತೆ ಆಗ್ತೈತೆ ಅಂತ ಅನ್ಕೊಂಡಿನಿ. ಸ್ವಲ್ಪ ದೊಡ್ಡದೈತಿ ಇದೆಲ್ಲ. ಅಂದ್ರೆ ಅವ್ರು ಫಸ್ಟು ಇವನ್ನೆಲ್ಲ ಸಾಮಾನು ತೊಗೊಂಡೋಗನೆ ಅಂತ ಹೇಳಿದ್ರು ಆಂಟಿ. ಇವಾಗ ಅವ್ರೇನು ತೊಗೊಂಡೋಗಲ್ಲ ಅಂತ ಅಂದ್ರೆ ಅದು ನನ್ನ ಫ್ರೆಂಡಿಂದು ಮನೆ. ಹಾಗಾಗಿ ಅವ್ರಿಗೆ ಏನೋ ಕೆಲಸ ಬಂತಂದು ಅಮೇರಿಕ ಹೋದರು. ಮೊನ್ನೆ ಮೊನ್ನೆ ತಾನೇ ಮದುವೆ ಆಗಿತ್ತಾ, ಹಾಗಾಗಿ ಎಲ್ಲ ಹೊಸ್ದಾಗಿ ತೊಗೊಂಡಿದ್ರು, ಹಂಗೆ ಬಿಟ್ಟೋಗ್ರ. ಅವ್ರೀಗ ಎಲ್ಲ ಇದ್ರದ್ದು ಸಾಮಾನು ಗಿಮಾನು ಎಲ್ಲದಕ್ಕೆ ಸೇರಿ ಬಾಡಿಗೆ ಹೇಳ್ತಾರೆ. ಹೇಳೇನೆ ಆದಷ್ಟು ಕಮ್ಮಿ ಮಾಡಪ್ಪ ನಮ್ಮರು ಅಂತ ಅಂದು.
ಹ್ಞೂನಪ್ಪ, ಇದು ಒಂದು ಕೇಳಿ ಸ್ವಲ್ಪ ಕಮ್ಮಿ ಮಾಡಿಸ್ಬಿಡು. ಯಾಕಂದ್ರೆ ನಾವು ಮೊದ್ಲಿದ್ದಂಗಿದ್ರೆ ಏನೋ ಹೆಚ್ಚು ಕಮ್ಮಿ ಕೊಡ್ತಿದ್ವು ಅಂತ ತಿಳ್ಕ. ಈಗ ಸ್ವಲ್ಪ ಸಿಚುವೇಶನ್ ಹಿಂಗೈತಲ್ಲ, ಅದಕ್ಕಷ್ಟೆ.
ಅಯ್ಯೋ ಇರ್ಲಿ ತಗೊಳಂಟಿ, ಏನಾಗಲ್ಲ. ಹಂಗೂ ಏನಾದರೂ ನಿಮ್ಗೆ ಜಾಸ್ತಿ ಅನ್ಸ್ತಂದ್ರೆ ಸದ್ಯಕ್ಕೆ ನಾನು ಕೊಟ್ಟಿರ್ತೇನೆ, ನಿಮ್ಗೆ ಯಾವಾಗ ಗೊತ್ತಿ ಅವಾಗ ನೀವು ಕೊಡುವಂತ್ರಿ.
ಅಯ್ಯೋ ದೊಡ್ಡ ಮಾತಪ್ಪ. ಸರಿತಾ, ಚಲೋ ಐತಗ ಅಡುಗೆ ಮನೆ, ನನಗೇನು ಇಷ್ಟ ಆಯ್ತು.
ಹ್ಞೂ ಸರಿ ಬರ್ರಿ ಆಂಟಿ, ಮುಂದೆ ತೋರಿಸ್ತೀನಿ.
ಮಮ್ಮಿ, ಮನೆ ಅಡ್ಡಿ ಇಲ್ಲಲ್ಲ, ಚೆನ್ನಾಗೈತಿ. ಹೌದು, ಮನೆ ಏನೋ ಚಲೋ ಐತಿ. ಬಾಡಿಗೆ ಎಷ್ಟಂತ ಬೇ? ಹೌದು ಅಂದ್ರೆ ನಾನೇನು ಹೇಳಿ, ಸುಮ್ಮನೆ ಲೀಸಿಗೆ ಹಾಕ್ಸ್ಕೊಂಬಿಡ್ರಿ ಅಂತ ಕೇಳ್ಬಿಟ್ಟೆನ್. ಬಾಡಿಗೆ ಅಂದ್ರೆ ಸುಮ್ಮನೆ ನಾವು ತಿಂಗಳ ತಿಂಗಳ ಕಟ್ಟಿ ಅಂತ ಹೋಗ್ಬೇಕಾ, ಒಂದ್ಸಲ ಇರ್ತಾವೂ ಇರಲ್ಲ. ಅದಕ್ಕೆ ನೋಡ್ಬೇಕು, ಸುಮ್ಮನೆ ಹಿಂಗೆ ಯಾರ್ತಲ್ಲರೂ ಇಸ್ಕೊಂಡು ಸುಮ್ಮನೆ ಲೀಸಿಗೆ ಹಾಕ್ಸ್ಕೊಂಡ್ರೆ ಚಲೋ ಅಂತೀನಿ. ನೋಡ್ಬೇಕು ಅವ್ರು ಎಷ್ಟು ಹೇಳ್ತಾರ ಲೀಸಿಗೆ ಅಂತ ಅಂದೆ. ಹ್ಞೂ ಸದ್ಯ ಕಮ್ಮಿ ಇದ್ರೆ ಚಲೋನವ. ಮನೆ ನನಗಿಂತ ಇಷ್ಟ ಆಗೈತಿ, ಮತ್ತೀಗ ಜಾಸ್ತಿ ಆಗತ್ತೆ ಅಂತ ಬಿಟ್ಟು ಹೋದ್ವಿ ಅಂದ್ರೆ ಈಗ ಸದ್ಯಕ್ಕೆ ಯಾವ ಸಿಗಂಗಿಲ್ಲ. ಆಮೇಲೆ ಇದನ್ನು ಚೆನ್ನಾಗೈತಿ ಮನೆ. ಹ್ಞೂ ಬಾ ಬಾ, ಹಣೆ ಬರದೊಳಗೆ ಇದ್ದಂಗೆ ಆಕತ್ತೆ ಅಷ್ಟೆ.
ಆಂಟಿ.
ಹ್ಞೂನಪ್ಪ ಬಂದೆ. ಹ್ಞೂ ಇದು ಮನೆ ಹಿತ್ಲೇನಪ್ಪ, ಚಲೋ ಐತಗ, ಗಾಳಿ ಆರಾಮ್ ಬರ್ತೈತಿ, ಕುತ್ಕೋಬೋದು.
ಹ್ಞೂ ರೀ, ಅದಕ್ಕೇನು ಕೊರತೆ ಇಲ್ಲ, ಗಾಳಿಗೂ ಬೆಳಕಿಗೂ ಎಲ್ಲ ಮನೆಯೊಳಗೆ ಕರೆಕ್ಟ್ ಚೆನ್ನಾಗಿದಾಕತಿ. ಇದು ಒಂದು ಸಣ್ಣದು ಹಿತ್ಲ ಮಾಡ್ದಂಗೆ ಮಾಡ್ರಿ. ಬಟ್ ಆ ಕಡೆ ಬರ್ರಿ, ಆ ಕಡೆ ಸ್ವಲ್ಪ ಗ್ರೀನರಿ, ಸ್ವಲ್ಪ ಮೂಡ್ ಫ್ರೆಶ್ ಆಗಕ್ಕೆ, ಬೇಜಾರಾಗಿರ್ತಲ್ಲ, ಮೂಡ್ ಫ್ರೆಶ್ ಆಗ್ಬೇಕಂದ್ರೆ ಸ್ವಲ್ಪ ಹೊರಗೆಲ್ಲ ಅಡ್ಡಾಡಿ ಬರ್ಬೇಕು ಪಾರ್ಕ್ ಒಳಗೆ ಸ್ವಲ್ಪ ಆ ಥರ ಮಾಡ್ಯಾರ. ಈ ಕಡೆ ಬರ್ರಿ ಹೋಗೋಣ.
ವಾವ್, ಎಷ್ಟು ಚೆನ್ನಾಗೈತಿ ಗ್ರೀನರಿ. ಅಮ್ಮ ನೋಡಮ್ಮ, ಎಷ್ಟು ಚೆನ್ನಾಗೈತಿ. ಓ, ನೀವು ನಿಂತಿದ್ರಾ? ನಾನು ಅಮ್ಮ ಅನ್ಕೊಂಡೆ.
ಇರಲಿ ಬಿಡ್ರಿ, ಇರಲಿ, ಏನಾಗಲ್ಲ.
ಆದರೂ ಸಾರಿ ರೀ.
ಅಯ್ಯೋ ಪರವಾಗಿಲ್ಲ ಬಿಡ್ರಿ. ಆಂಟಿ ಇದೆ ನೋಡ್ರಿ ಹಿಂದಿಂದು ಹಿತ್ಲ. ಫಸ್ಟ್ ತೋರಿಸಿದ್ನಲ್ಲ ಅದು ಸ್ವಲ್ಪ ಹಂಗೆ ಕುಂದ್ರಕ್ಕೂ ಏನಾದರೂ ಈಗ ಚೌಳಿಕಾಯಿ ಸೋಸಿದ್ನಿ, ಒಟ್ಟು ಹೆಣ್ಮಕ್ಳು ಕೆಲಸ ಇರ್ತಾವಲ್ಲ, ಹೊರಗೆ ಕುತ್ಕೊಂಡು ಆರಾಮ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ವಾಕಿಂಗ್ ಗೀಕಿಂಗ್ ಏನಾದರೂ ಇದು ಚೆನ್ನಾಗೈತಿ ಇಲ್ಲಿ. ಅಂದ್ರೆ ಅವ್ರು ಎಲ್ಲ ಪ್ಲಾನಿಂಗ್ ಮಾಡಿ ಕಟ್ಸ್ಯಾರ ಆಂಟಿ. ಆದ್ರೆ ಏನು ಮಾಡ್ಬೇಕು, ಮತ್ತು ಅಲ್ಲಿ ಅಮೇರಿಕಾದೊಳಗೆ ಕೆಲಸ ಬಂತಲ್ಲ, ಹಾಗಾಗಿ ಹೋದ್ರಷ್ಟೆ.
ಹ್ಞೂನಪ್ಪ, ಹೆಂಗ ಏನ ದೇವ್ರ ದಯೆಯಿಂದ ಸ್ವಲ್ಪ ಚೆನ್ನಾಗಿರೋ ಮನೇನ ಸಿಕ್ಕತ್ತಿ.
ಅಂದ್ರೆ ನಾವೇನು ಇರ್ತಿದ್ವಿ ಬಿಡು, ನಾನು ನನ್ನ ಗಂಡಗ ಕಷ್ಟದಿಂದ ಬಂದು ರೂಢ ಐತಿ. ಆದ್ರೆ ನನ್ನ ಮಕ್ಕಳು ಹಂಗಲ್ಲಲ್ಲ ಪಾಪ, ಹಂಗಲ್ಲ ಅನ್ನೋಕ್ಕಿಂತ ಅವ್ರಿಗೂ ಕಷ್ಟ ಆಗಿ ಆಕತಿ. ಅದಕ್ಕೋಸ್ಕರ ಈ ಮನೆ ಸಿಕ್ಕದ ಚಲೋ ಆತು. ಅದ್ರೊಳಗು ನೀನ ಭಾಳ ಸಹಾಯ ಮಾಡಿಯಪ್ಪ.
ಅಯ್ಯೋ ಇರಲಿ ಬಿಡಂಟಿ, ನೀವು ಪದೇ ಪದೇ ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಹೇಳಿ ನಾನು ದೂರದವ್ನು ಮಾಡಬೇಡ್ರಂಟಿ. ಯಾಕಂದ್ರೆ ನಿಮ್ಮ ಮಗನು ನನಗೆ ಅಷ್ಟೇ ಸಹಾಯ ಮಾಡ್ಯಾನ. ನಾನು ಓದ್ತಾನೆ ಇಲ್ಲ ಅನ್ನಂಗಿಲ್ಲ, ನಿಮ್ಮ ಮಗನಕ್ಕಿಂತ ಕಮ್ಮಿ ಎಕ್ಸಾಮ್ ಒಳಗೆ ಎಷ್ಟೆಲ್ಲ ಹೆಲ್ಪ್ ಮಾಡ್ಯಾನ ಅದನ್ನ ಮರೆಯೋಕ್ಕಾಕತ್ತೇನು ರೀ.
ಓನಪ್ಪ, ಹೆಂಗ ದೇವ್ರ ಮನಂಗೆ ಬಂದು.
ಸರಿ ಬರ್ರಿ ಆಂಟಿ, ರೂಮ್ ಒಂದು ತೋರಿಸ್ಬೇಕು. ನಾನು ಹಂಗೆ ಕಿಚನ್ ಒಳಗೆ ಬಂದೆಲ್ಲ, ಹಂಗೆ ಇದು ಹತ್ರಕತ್ತಂದು ಇಲ್ಲೇ ಹಿತ್ಲಿಗೆ ಕರ್ಕೊಂಬಂದೆ. ಬರ್ರಿ ಇವಾಗ ರೂಮ್ ನೋಡೋಣ ಬರ್ರಿ. ನೀವು ಯಾಕೆ ನಿಂತೀರಿ?
ಹಾಂ ಬಂದ್ ನೋಡ್ರಿ. ಅಯ್ಯೋ ನಾನು ಬೇಕಿ ಹುಚ್ಚಿದ್ದಂಗೆ ಹಿಂದೆ ಯಾರದರ ಅನ್ನೋದು ನೋಡ್ಲಂಗೆ ಸುಮ್ಮ ಓಟ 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 ಅನ್ನಕತ್ತೀನಿ. ಅವ್ರು ಏನು ಅನ್ಕೊಂಡ್ರೋ ಏನೋ. ಅಪರ್ಣ, ಹಾಂ ಅಮ್ಮ ಬಂದೆ.
ಆಂಟಿ ಇದು ಒಂದು ರೂಮು, ಅಂದ್ರೆ ದೊಡ್ಡದಾಗೇನಿಲ್ಲ, ಸಣ್ಣದೈತಿ. ಇನ್ನೆರಡು ರೂಮ್ ಅದಲ್ಲ, ಅವು ಸ್ವಲ್ಪ ಚೆನ್ನಾಗದಾವ. ಅಂದ್ರೆ ಇಲ್ಲೇನು ಅವ್ರು ಭಾಳ ಸಾಮಾನು ಏನು ಇಟ್ಟಿಲ್ಲ, ನಿಮಗೇನು ಬೇಕು ನೀವು ಇಟ್ಕೊಂಬಿಡ್ರಿ ಇಲ್ಲಿ.
ಹ್ಞೂ ಸಾಕು ಇಷ್ಟಿದ್ರೆ.
ಹಾಂ ಬರ್ರಿ ಮುಂದಿನ ರೂಮ್ ನೋಡೋಣ. ಆಂಟಿ ಇದು ಎರಡನೇ ರೂಮ್ ನೋಡಂಟಿ, ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ ಆಂಟಿ. ಇನ್ನೊಂದು ಲಾಸ್ಟ್ ಒಂದು ರೂಮ್ ಐತಿ, ಅದನ್ನ ತೋರ್ಸನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಗೆಸ್ಟ್ ಬಂದಾಗ ಹೊರಗಡೆ ಕುತ್ಕೊಳಕಂದ ಒಂದು ಸಣ್ಣ ಪ್ಲೇಸ್ ಮಾಡ್ಯಾರ, ಅವೆರಡು ತೋರಿಸಿದ್ರೆ ಮುಗೀತು ಮನಿದು. ಬರ್ರಿ ಹೋಗೋಣ. ಆಂಟಿ ಇದು ಮೂರನೇ ರೂಮ್ ಆಂಟಿ. ಅಂದ್ರೆ ಅವೆರಡು ರೂಮ್ ರೂಮ್ಗಿಂತ ಇದು ಸ್ವಲ್ಪ ನೀಟಾಗಿ ನೀಟಾಗಿ ಅಂದ್ರೇನು ಸ್ವಲ್ಪ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬೀಳ್ತೈತಿ, ಕಿಟಕಿ ಅಷ್ಟೆಲ್ಲ ದೊಡ್ಡ ಇದಾವಲ್ಲ ಹಾಗಾಗಿ. ಹಾಗಂತ ಅವೆರಡು ರೂಮ್ ಒಳಗೂ ಗಾಳಿ ಬೆಳಕೆಲ್ಲ ಬೀಳ್ತೈತಿ, ಅದಕ್ಕಿಂತ ಸ್ವಲ್ಪ ಅಂದರೆ ಆ ಮೂರು ರೂಮಿಗೆ ಹೋಲಿಸಿದೆ ಅಂದರೆ ಇದು ಚೆನ್ನಾಗೈತೆ ಅಂತ ಹೇಳೋದಷ್ಟೆ.
ಹ್ಞೂ ಹೌದು, ಚೆನ್ನಾಗೈತಿದೆ.
ಹ್ಞೂ ಈ ಪಟು ಎಲ್ಲ ರೂಮ್ ಗೀಮ್ ಎಲ್ಲ ತೋರ್ಸೋದಂಟಿ. ಲಾಸ್ಟ್ ಗೆಸ್ಟ್ ಬಂದಾಗ ನಿಮ್ಗೆ ಟೈಮ್ ಸ್ಪೆಂಡ್ ಮಾಡೋಕೆ ಒಂದು ಪುಟ್ಟ ಒಂದು ಸ್ಪೇಸ್ ಮಾಡ್ಯಾರ, ಅದು ಒಂದು ತೋರಿಸಿದ್ರೆ ಫುಲ್ ಕಂಪ್ಲೀಟ್ ಆಗತ್ತಂಟಿ.
ಹ್ಞೂನಪ್ಪ, ಅದೊಂದು ತೋರಿಸ್ಬಿಡಪ್ಪ, ಪಾಪ ನಿನಗೂ ಕೆಲಸ ಇದ್ವನ.
ಅಯ್ಯೋ ಕೆಲಸ ಏನಂಟಿ, ನಾವು ಮಾಡಿದ್ರೆ ಪ್ರತಿದಿನವೂ ಇರ್ತೈತಿ. ನಾವು ಬಿಡು ಮಾಡ್ಕೊಂಡು ನಮ್ಮ ನಮಗೆ ಯಾರು ಕಷ್ಟಕ್ಕೆ ಆಗಿರ್ತಾರಲ್ಲ ಅವ್ರ ಕಷ್ಟಕ್ಕೆ ನಾವು ಆಗ್ಬೇಕ್ರಿ, ಅದೇ ಜೀವನ. ಹ್ಞೂ ಸರಿ ಬರಂಟಿ, ನಿಮ್ಮ ಕಣ್ಣಿಗೆ ನಾನು ಬರೀ ಹೊರಗಿನ ಅಂತ ಅನ್ನಿಸ್ತತ್ತಿನ, ಬರೀ ಹಂಗೆ ಹೇಳಕತ್ತೀರಿ, ಸಹಾಯ ಮಾಡ್ತೀರಿ ಹಂಗೆ ಹಿಂಗಂದು. ನಾನು ನಮ್ಮ ಅಮ್ಮ ಇಲ್ಲ ನಿಮ್ಮನ್ನ ಅಮ್ಮನ ಥರ ಅಂತ ಅನ್ಕೊಂಡೇನಿ, ನೀವು ನನ್ನ ಹಂಗೆ ಅನ್ಕೊಳಕತ್ತೇ ಇಲ್ಲಪ್ಪ.
ಅಯ್ಯೋ ಅಯ್ಯೋ ಹಂಗೆ ತಿಳ್ಕೊಬೇಡಪ್ಪ. ಅಂದ್ರೆ ಪಾಪ ನಿಮ್ಮವು ಕೆಲಸ ಇರ್ತಾವು ಅದನ್ನೆಲ್ಲ. ಹೋಗ್ಲಿ ಬಿಡಪ್ಪ ಹೋಗ್ಲಿ.
<laughs> ಹಾಂ ಬರ್ರಿ ಆಂಟಿ. ಇದೇ ನೋಡಂಟಿ ಗೆಸ್ಟ್ ಬಂದಾಗ ಮಾತಾಡ್ಕೊಂತ ಆರಾಮಾಗಿ ಕುಂದರ್ಲಿ ಅಂತ ಮಾಡ್ಸ್ಯಾರ. ಅಂದರೆ ಇದು ಒಂಥರ ಹಿತ್ಲಿದ್ದಂಗೆ, ಆಗಲೇ ನಾನು ತೋರಿಸಿದ್ನಲ್ಲ ಆ ಥರ ಇಲ್ಲೂ ಬಂದು ಆರಾಮಾಗಿ ಕೂತ್ಕೋಬೋದು, ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರ್ತೈತಿ. ಆಂಟಿ ಟಾಯ್ಲೆಟ್ ರೂಮ್ ಮತ್ತು ಬಾತ್ರೂಮ್ ಮೂರು ರೂಮ್ ತೋರಿಸಿದ್ನಲ್ಲ, ಮೂರು ರೂಮ್ನಲ್ಲೂ ಜಾಯಿಂಟಾಗೇ ಇವೆ. ಆಮೇಲೆ ಇಲ್ಲೊಂದು ಲಾಸ್ಟ್ ಅಲ್ಲಿ ಕಾಣ್ತಿದೆಯಲ್ಲ ಅಲ್ಲೊಂದು ಟಾಯ್ಲೆಟ್ ರೂಮು ಮತ್ತು ಒಂದು ಬಾತ್ರೂಮ್ ಇದೆ. ಓಕೆನಾ? ಸೊ ಈ ರೀತಿ ಇದೆ ಮನೆ. ನಿಮಗೇನೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡೆ ನಾನು.
ಅಯ್ಯೋ ಇಲ್ಲ ಅಂತ ಯಾವ ಬಾಯಿಂದ ಹೇಳಪ್ಪ, ಮನೆ ಮಾತ್ರ ಚೆನ್ನಾಗಿ ಕಟ್ಸ್ಯಾರ. ಅಂದ್ರೆ ಅದ್ರೊಳಗೂ ನೀನು ಎಲ್ಲ ಮನೆ ತೋರ್ಸ್ಕಂತ ಹಂಗಂಟಿ ಹಿಂಗಂಟಿ ಅನ್ಕಂತ ಎಲ್ಲ ಪಾಪ ತೋರಿಸಿ ನಿಮ್ಮ ಟೈಮ್ ಬಿಟ್ಟು ನಮಗಿಂತೂ ಮನೆ ಒಪ್ಪಿಗೆ ಆಗೈತಪ್ಪ. ಅಪರ್ಣ ನಿನಗೆ ಮನೆ ಇರ್ಲಲ್ಲ ಇದು? ಹ್ಞೂನಮ್ಮ ಇದ ಇರಲಿ, ಚೆನ್ನಾಗೈತೆ ಮನೆ. ಹಾಂ ಹಂಗಂದ್ರೆ ಇದ ಮನೆ ಇರ್ಲಿ ತಗೊಳಪ್ಪ. ಹೇಳ್ಬಿಡು, ಕೇಳವ್ರ ಹತ್ರ ಎಷ್ಟು ಏನಂತ. ಆದಷ್ಟು ಸ್ವಲ್ಪ ಕಮ್ಮಿ ನೋಡಾಕ, ಆ, ಅಂದ್ರೆ ಕಮ್ಮಿ ದುಡ್ಡು ಇದು ಮಾಡಪ್ಪ. ಆ, ಇದು ಸುಮ್ಮನೆ ಲೀಸಿಗೆ ಕೊಡ್ತಾರೆ ನಾ ಕೇಳ್ಬಿಡು.
ಹಾಂ, ಲೀಸಿಗ? ಹಾಂ, ಕೇಳ್ತೇನೆ ತಗೋ ಆಂಟಿ, ಕೊಡ್ಬೋದಂತ ಅನ್ನಿಸ್ತೈತಿ. ಆ, ಕೇಳ್ತೇನೆ, ಫೋನ್ ಮಾಡಿ ಕೇಳಿ ನಿಮ್ಗೆ ಬಂದು ಹೇಳ್ತಾನಂತ. ಆಂಟಿ, ನಿಮ್ಗೆ ಏನಾದರೂ ಜ್ಯೂಸು ಏನಾದರೂ ತಿನ್ನಕ್ಕೆ ತಗೊಂಬರ್ಲ ಹೋಗಿ?
ಏ ಬೇಡಪ್ಪ ಬೇಡ, ಇವರು ಹೋಗ್ಯಾರ, ನನ್ನ ಮಗ ಮತ್ತು ಅಪ್ಪ ಮಗಳು, ನಮ್ಮ ಸಣ್ಣ ಮಗಳು ಅರ್ಪಿತ ಅದಾಳಲ್ಲ, ಅವ್ರು ಹೋಗ್ಯಾರ. ಹಂಗ ನಾವು ಹಂಗ ಬಂದ್ವಲ್ಲ, ಏನೋ ಆ, ಬಟ್ಟೆನೇ ಇದ್ದಿಲ್ಲ, ಅದಕ್ಕೆ ಅವರು ಎಲ್ಲರೂ ಒಂದು ಎರಡು ಜೊತೆ ತಗೊಂಬ ಅಂತ ಕಳ್ಸೀನಿ. ಆ, ಈಗ ಬರ್ತಾರ. ಹಂಗ ಬರೋ ಮುಂದಾಗ ಊಟಕ್ಕೂ ಮತ್ತು ಏನಾದರೂ ಜ್ಯೂಸ್ ಏನಾದರೂ ತರ್ಬೋದಂತ ಅನಿಸ್ತೈತಿ. ಇರಪ್ಪ, ನೀನು ಊಟ ಮಾಡ್ಕೊಂಡು ಹೋಗುವಂತಿ.
ಅಯ್ಯೋ, ಇರ್ಲಿ ಬಿಡ ಆಂಟಿ, ಬೇಡ.
ನೋಡಪ್ಪ, ನೀನು ಹೆಂಗಂತಿ? ಇಷ್ಟ ಮಟ್ಟ ಮಗ ಮಗ ಅನ್ನಕತ್ತಿದ್ದಿ, ಈಗ ಸ್ವಲ್ಪ ಊಟ ಮಾಡಿ ಹೋಗಂದ್ರೆ ಇರ್ಲಿ ಬಿಡು ಹಂಗೆ ಹಿಂಗಂತಿ, ನೀನ ದೂರ ಮಾಡಕತ್ತಿಯಲ್ಲ ನಮ್ಮನ್ನ.
<laughs> ಏನಂಟಿ ನೀವು ನಾ ಅಂದದ್ದು ನನಗೆ ತಿರುಗು ಬಾಣ ಮಾಡಿಬಿಟ್ರಲ್ಲ.
<laughs> ಆ, ಇರಪ್ಪ, ಆ, ಇದ್ದು ಊಟ ಮಾಡಿ ಹೋಗುವಂತಿ.
ಹ್ಞೂ, ಸರಿ ತಗೋ ಆಂಟಿ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಫ್ರೆಂಡ್, ನಮ್ಮ ಮನೆ ಬಿಟ್ಟು ನಾವು ಇವಾಗ ಹೊಸ ಮನೆಗೆ ಬಂದಿವಲ್ಲ, ಸೊ ಮನೆಯೆಲ್ಲ ನಿಮಗೂ ಕೂಡ ತೋರಿಸಿದ್ದಾರೆ ಇವರು. ನನಗೆ ಇವ್ರ ಹೆಸರು ಅಷ್ಟು ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ರೀತಿ ಹೆಚ್ಚು ಮಾತಾಡ್ತಿದ್ದೀನಿ. ಸೊ ನಿಮಗೂ ತೋರಿಸಿದ್ದಾರೆ, ಹಾಗೆ ನಮಗೂ ತೋರಿಸ್ತಾರೆ. ನಮಗಿಂದ್ರೂ ಮನೆ ಇಷ್ಟ ಆಗೈತಪ್ಪ. ನಿಮಗೆ ಮನೆ ಇಷ್ಟ ಆಯಿತೋ ಇಲ್ವೋ, ನಿಮಗೆ ಯಾವ ಪ್ಲೇಸ್ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
Please friends, don't forget like, share, comment and subscribe. ನಮ್ಮ ಹೋಮ್ ಟೂರ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
Bye Friends.
Bye friends.